ಮೇಟೆಯಾಗಿ ಬೆಳಕ ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನಕ್ಕೆ ಮೇಟೆಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ನಮಸ್ಕಾರ, ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ, ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಸೂರ್ಯ ಕೂಡ ತಾಳಲಾರೆ ನಿನ್ನ ಕ್ರಾಂತಿಯ,
ಸೂರ್ಯ ಕೂಡ ತಾಳಲಾರ ನಿನ್ನ ಕ್ರಾಂತಿಯ,
ಚಂದ್ರ ಕೂಡ ಸಹಿಸಲಾರೆ ನಿನ್ನ ಶಾಂತಿಯ,
ಚಂದ್ರ ಕೂಡ ಸಹಿಸಲಾರ ನಿನ್ನ ಶಾಂತಿಯ.
ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
ಸಂವಿಧಾನ ಲೇಖಕ ದೀನ ದಲಿತ ನಾಯಕ,
ದೀನ ದಲಿತ ನಾಯಕ, ಶಕ್ತಿ ಕೊಡೋ ಹೋರಾಡಲು ಕೊನೆ ತನಕ, ಶಕ್ತಿ ಕೊಡೋ ಹೋರಾಡಲು ಕೊನೆ ತನಕ.
ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ, ಬೆಳಕ ಕೊಡುವ ಜ್ಯೋತಿಯಾಗಿ ಮುಗ್ಧ ಜನರ ಮೇಟಿಯಾಗಿ ಭೂಮಿಗೆ ಬಂದನು ಅಂಬೇಡ್ಕರ. ಸ್ವೀಕರಿಸೋ ದಲಿತ ಜನರ ನಮಸ್ಕಾರ.
ಶಿಕ್ಷಣ ಸಂಘಟನೆ ಎಂದು ರುಚಿ ತೋರಿದೆ, ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ. ಬಡ
ಶಿಕ್ಷಣ ಸಂಘ ಈ ಒಂದು ಹೋರಾಟದ ಹಾಡನ್ನ ಈ ಸಂದರ್ಭದಲ್ಲಿ ಹಾಡ್ತಾ ಇದ್ದೇವೆ ಬಂಧುಗಳೇ. ಸಮಿತಿಯ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಹೋರಾಟವನ್ನು ಪಾಲ್ಗೊಂಡಂತ, ನೇತೃತ್ವವನ್ನು ವಹಿಸಿದಂತ ನಮ್ಮ ನಿಮ್ಮೆಲ್ಲರ ಹೋರಾಟ ಮಿತ್ರರ ನಾಯಕರಾದಂಥ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರುಗಳಾದಂಥ ಸಿದ್ದು ರಾಯಣ್ಣವರೇ, ಅವರ ಜೊತೆಯಲ್ಲಿ ಇನ್ನೋರ್ವ ದಲಿತ ಸಂಘರ್ಷ ಸಮಿತಿಯಲ್ಲಿ ಹುಟ್ಟು ಹೋರಾಟಗಾರರಾಗಿ ಇಡೀ ರಾಜ್ಯಾದ್ಯಂತ ಒಂದು ಹೋರಾಟದ ಛಾಪನ್ನು ಮೂಡಿಸ್ತಕ್ಕಂಥ ಹಿರಿಯರು ಆದಂಥ ವಾಶಿ ಮಯೂರ್ ಅನ್ನೋರೇ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟ ಮಿತ್ರರೇ, ಸಿಂದಗಿ ಭಾಗದಿಂದ ಬಂದಂಥ ತಾಲೂಕು ಸಂಚಾಲಕರುಗಳೇ, ಇಂಡಿ ಭಾಗದಿಂದ ಬಂದಂಥ ಸಂಚಾಲಕರುಗಳೇ, ಪದಾಧಿಕಾರಿಗಳೇ, ಬಸವನ ಬಾಗೇವಾಡಿಯಿಂದ ಬಂದಂಥ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಸಂಗಾತಿಗಳೇ, ಮಾಧ್ಯಮ ಮಿತ್ರರೇ ಮತ್ತು ಇಲ್ಲಿ ಸೇರ್ತಕ್ಕಂಥ ಪೊಲೀಸ್ ಇಲಾಖೆ ಇನ್ನುಳಿದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಬಂಧುಗಳೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಇವತ್ತೊಂದು ಹೋರಾಟದಲ್ಲಿ ಇವತ್ತು ಏನು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತೊಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದ ನಮ್ಮ ವಿಜಯಪುರ ಜಿಲ್ಲೆಯ ಸಂಚಾಲಕರಾದಂಥ ಸಿದ್ದು ಅವರು
ನೀವು ಒಂದು ಮಾತು ಮಾತಾಡಿ, ಮೊದಲು ಒಂದು ಮಾತು ಮಾತಾಡಿ.
ಎರಡು ಮಾತು ಮಾತಾಡು. ಮಾತಾಡ.
ಸಂಘರ್ಷ ಸಮಿತಿಯ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಹೋರಾಟವನ್ನು ಪಾಲ್ಗೊಂಡಂತ, ನೇತೃತ್ವವನ್ನು ವಹಿಸಿದಂತ ನಮ್ಮ ನಿಮ್ಮ ಎಲ್ಲರ ಹೋರಾಟ ಮಿತ್ರರ ನಾಯಕರಾದಂಥ ದಲಿತ ಸಂಘರ್ಷ ಸಮಿತಿಯ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರುಗಳಾದಂಥ ಸಿದ್ದು ರಾಯಣ್ಣವರೇ, ಅವರ ಜೊತೆಯಲ್ಲಿ ಇನ್ನೋರ್ವ ದಲಿತ ಸಂಘರ್ಷ ಸಮಿತಿಯಲ್ಲಿ ಹುಟ್ಟು ಹೋರಾಟಗಾರರಾಗಿ ಇಡೀ ರಾಜ್ಯಾದ್ಯಂತ ಒಂದು ಹೋರಾಟದ ಛಾಪನ್ನು ಮೂಡಿಸ್ತಕ್ಕಂಥ ಹಿರಿಯರು ಆದಂಥ ವಾಶಿಮಯೂರ್ ಅನ್ನೋರೇ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟ ಮಿತ್ರರೇ, ಸಿಂದಗಿ ಭಾಗದಿಂದ ಬಂದಂಥ ತಾಲೂಕು ಸಂಚಾಲಕರುಗಳೇ, ಇಂಡಿ ಭಾಗದಿಂದ ಬಂದಂಥ ಸಂಚಾಲಕರುಗಳೇ, ಪದಾಧಿಕಾರಿಗಳೇ, ಬಸವನ ಬಾಗೇವಾಡಿಯಿಂದ ಬಂದಂಥ ಎಲ್ಲ ದಲಿತ ಸಂಘರ್ಷ ಸಮಿತಿಯ ಸಂಗಾತಿಗಳೇ, ಮಾಧ್ಯಮ ಮಿತ್ರರೇ ಮತ್ತು ಇಲ್ಲಿ ಸೇರ್ತಕ್ಕಂಥ ಪೊಲೀಸ್ ಇಲಾಖೆ ಇನ್ನುಳಿದಂಥ ಎಲ್ಲ ನನ್ನ ಅಣ್ಣ ತಮ್ಮಂದಿರೇ, ಗುರು ಹಿರಿಯರೇ, ಬಂಧುಗಳೇ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಇವತ್ತೊಂದು ಹೋರಾಟದಲ್ಲಿ ಇವತ್ತು ಏನು ಕೇಂದ್ರ ಸರ್ಕಾರದ ವಿರುದ್ಧ ಇವತ್ತೊಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟದ ನಮ್ಮ ವಿಜಯಪುರ ಜಿಲ್ಲೆಯ ಸಂಚಾಲಕರಾದಂಥ ಸಿದ್ದು ಅವರು
ನೀವು ಒಂದು ಮಾತು ಮಾತಾಡು ಮೊದಲು, ಒಂದು ಎರಡು ಮಾತು ಮಾತಾಡು. ಮಾತಾಡ.
ಗುಡಿಸಲುಗಳ ಗುಡುಗುತ್ತಿವೆ, ಜಾತಿ ಬಿಡಿ ಮತ ಬಿಡಿ, ಜಾತಿ ಬಿಡಿ ಮತ ಬಿಡಿ, ದಲಿತರು ಬರುವರು ದಾರಿ ಬಿಡಿ, ದಲಿತರು ಬರುವರು ದಾರಿ ಬಿಡಿ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಹೋರಾಟಕ್ಕೆ.